ಹಾಯ್ ಹಲೋ, ನಾನು ನಿಮ್ಮ ಸುಚಿತ್ರ, ಚಿತ್ರಾಸ್ ಕಿಚನಿಂದ. ಇವತ್ತು ಒಂದು ವಿಶೇಷವಾದಂತಹ ಪದಾರ್ಥ ಇದು. ಏನು ಪದಾರ್ಥ? ಒಗ್ಗರಣೆ ಹಾಕ್ತಾಯಿದ್ದೀನಿ. ಬೆಳ್ಳುಳ್ಳಿ ಒಗ್ಗರಣೆ, ಬೆಳ್ಳುಳ್ಳಿ, ಇಂಗುಳು ಮತ್ತು ಕರಿಬೇವು, ಸಾಸಿವೆ ಒಗ್ಗರಣೆ ಹಾಕ್ತಾಯಿದ್ದೀನಿ. ಸ್ವಲ್ಪ ಉಪ್ಪು ಕಡಿಮೆ ಇದೆ ಅಂತ ಉಪ್ಪು ಹಾಕಿದೆ, ಇದು ಉಪ್ಪು ಸೇರಿಸ್ದೆ ಅದಕ್ಕೆ. ಇದು ಏನು ಅಂತ ಕಂಡುಹಿಡೀರಿ ನೋಡೋಣ ಏನಿದು ಅಂತ. ವಿಡಿಯೋ ಸ್ಕಿಪ್ ಮಾಡ್ದಿರ ನೋಡಿ, ಏನು ಅಂತ ಗೊತ್ತಾಗುತ್ತೆ. ಎಣ್ಣೆ ಜಾಸ್ತಿ ಇದೆ ಅಂತ ಇನ್ನೊಂದು ಸ್ವಲ್ಪ ಹೇಳ್ಬಿಟ್ಟೆ, ಇನ್ನೊಂದು ಸ್ವಲ್ಪ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ತುಂಬ ಟೇಸ್ಟಿಯಾಗಿರುವಂತಹ, ಅನ್ನಕ್ಕೆ ಉಪಯೋಗಿಸುವಂಥ ಅಥವಾ ಚಪಾತಿ ದೋಸೆಗೆಲ್ಲ ಉಪಯೋಗಿಸುವಂಥ ಪದಾರ್ಥ. ಹೇಗೆ ಮಾಡೋದು ಅಂತ ನೋಡೋಣ. ಈಗ ಬಿಸಿಲುಗಾಲನ ನಾವು ಸದುಪಯೋಗ ಪಡಿಸ್ಕೋಬೇಕು ಅಂತ ನಾನೊಂದು ವೀಡಿಯೋದಲ್ಲಿ ಹಾಕಿದ್ದೆ. ಬಿಸಿಲನ್ನು ಚೆನ್ನಾಗಿ ಉಪಯೋಗಿಸ್ಕೋಬೇಕು ಇವಾಗ ನಾವು. ಯಾಕೆ ಹೇಳಿ, ಆರಾಮಾಗಿ ಸಿಗುತ್ತಲ್ಲ. ಈ ಥರ ನಾನು ಒಂದು 4 kg tomato ತೊಗೊಂಡಿದ್ದೀನಿ. ಅದು ಈ ಥರ ಕಟ್ ಮಾಡಿ ಹಾಕ್ಕೋಬೇಕು ಒಂದು ಬುಟ್ಟಿಗೆ. ಅದಕ್ಕೆ ನಾನು ಈ ಉಪ್ಪನ್ನು ತೊಗೊಂಡಿದ್ದೀನಿ, ಕಲ್ಲುಪ್ಪು. ಕಲ್ಲುಪ್ಪು ನಾನು ಅದರಲ್ಲಿ ಇದರಲ್ಲಿ 2 ಬೌಲು, 2 ಬಟ್ಲು ತೊಗೊಂಡಿದ್ದೀನಿ. 4 kg ಇದಕ್ಕೆ 3/4 kgಗಿಂತ ಕಡಿಮೆ ಅಂದರೆ ಅರ್ಧ kg, 250 250, ಹಾಂ 250 ಪ್ಲಸ್ 250 ಪ್ಲಸ್ 50, ಒಂದು 550 ಗ್ರಾಮ್ ಉಪ್ಪು ಹಾಕ್ಕೊಂಡಿದ್ದೀನಿ. 4 kg tomato ಇದೆ. ಮತ್ತು ಇಲ್ಲಿ ಒಂದು ಅರ್ಧ ಕಾಲು ಬೌಲು 150 ಗ್ರಾಮು ಅರಿಶಿನ ಪುಡಿ ಹಾಕ್ಕೊಂಡಿದ್ದೀನಿ. ಇದನ್ನು ಎಲ್ಲ ಸೇರಿಸಿ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈ ಥರ ಚೆನ್ನಾಗಿ ಸ್ಪೂನಲ್ಲಿ ಕೈ ಒದ್ದೆ ಇರಬಾರ್ದು. ಟೊಮೊಟೊನೂ ಕೂಡ ತೊಳೆದ್ಬಿಟ್ಟು ಒರೆಸಿಟ್ಕೊಂಡಿರಬೇಕು, ಅದರಲ್ಲೂ ಒದ್ದೆ ಅಂಶ ಇರಬಾರ್ದು, ನೀರಿನ ಅಂಶ ಇರಬಾರ್ದು. ಇದು ಎಷ್ಟು ವರ್ಷ ಆದರೂ ಹಾಳಾಗೋದಿಲ್ಲ. ಈ ಥರ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನಾನು ಒಣಗಿರುವಂಥ ಒಂದು ಕಟ್ಟಿಗೆದು ಕೈ ತೊಗೊಂಡು ನಾನು ಮಿಕ್ಸ್ ಮಾಡ್ತಾಯಿದ್ದೀನಿ. ಈ ಥರ ಚೆನ್ನಾಗಿ ಪ್ರತಿಯೊಂದು ಟೊಮೊಟೊಗೂ ಅದು ಕೋಟ್ ಆಗಬೇಕು. ಉಪ್ಪು ಮತ್ತು ಅರಿಶಿನ ಇದಕ್ಕೆ ಕೋಟ್ ಆಗಬೇಕು. ಈ ಥರ ಇದನ್ನು ಮಿಕ್ಸ್ ಮಾಡಿಬಿಟ್ಟು ಈ ಬುಟ್ಟಿನ ನಾನು ಬಟ್ಟೆ ಕಟ್ಟಿ ಒಂದು ಸೈಡಿಗೆ ಇಡ್ತೀನಿ. ಈ ಥರ ಬಟ್ಟೆ ಕಟ್ಟಿ ಸೈಡಿಗೆ ಇಟ್ಟಾಗ ರಾತ್ರಿ ಒಂದು ದಿವಸ 2 ದಿವಸ ಬಿಡಬೇಕು ಇದನ್ನು. ಈ ಥರ 2 ದಿವಸ ಈ ಥರ ಬಿಟ್ಟರೆ ಟೊಮೊಟೊ ಎಲ್ಲ ನೀರು ಬಿಟ್ಕೊಳ್ಳುತ್ತೆ. ಚೆನ್ನಾಗಿ ಟೊಮೊಟೊ ನೀರು ಬಿಟ್ಕೊಂಡ್ಮೇಲೆ ನಾನು 3 ದಿವಸ ಬಿಟ್ಟಿದ್ದೀನಿ ಅದನ್ನು. 3 ದಿವಸ ಬಿಟ್ಟಾದಮೇಲೆ ಇಷ್ಟು ಹುಣಸೆಹಣ್ಣು ತೊಗೊಂಡಿದ್ದೀನಿ. ಇದು ಅರ್ಧ kg ಹುಣಸೆಹಣ್ಣಿದೆ. 4 kg ಟೊಮೊಟೊಗೆ ಅರ್ಧ kg ಹುಣಸೆಹಣ್ಣು ತೊಗೊಂಡಿದ್ದೀನಿ. ಅರ್ಧ kg ಹುಣಸೆಹಣ್ಣು ಚೆನ್ನಾಗಿ ಕ್ಲೀನ್ ಮಾಡಿ ಇಟ್ಕೋಬೇಕು. ಅದರಲ್ಲಿ ಕಡ್ಡಿ ಗಿಡ್ಡಿ ಕಸ ಏನೂ ಇರಬಾರ್ದು. ಮತ್ತು ನಾನು ಆ ಟೊಮೊಟೊನ ಹಿಂಡಿಬಿಟ್ಟು ತೆಗೆದು ಪಕ್ಕಕ್ಕೆ ಇಟ್ಕೊಂಡಿದ್ದೀನಿ. ಇವಾಗ ಟೊಮೊಟೊ ಇದರಲ್ಲಿ ಮುಳುಗಿತ್ತಲ್ಲ, ಅದನ್ನೆಲ್ಲ ಹಿಂಡಿಬಿಟ್ಟು ತೆಗೆದು ತಟ್ಟೆಗೆ ಇಟ್ಕೊಂಡು ಆ ನೀರಿಗೆ ಹುಣಸೆಹಣ್ಣು ಹಾಕ್ತಾಯಿದ್ದೀನಿ.
ಹಿಂಡಿ ಇಟ್ಕೊಂಡಿರೋಂಥ ಟೊಮೊಟೊನ ನಾವು ಬಿಸಿಲಲ್ಲಿ ಇಡಬೇಕು. ಇದನ್ನು ಕೂಡ ಬಿಸಿಲಲ್ಲಿ ಇಡಬೇಕು. ಇದಕ್ಕೊಂದು ಬಟ್ಟೆ ಕಟ್ಟಬೇಕು, ಬುಟ್ಟಿಗೆ ಬಟ್ಟೆ ಕಟ್ಬಿಟ್ಟು ಹುಣಸೆಹಣ್ಣನ್ನು ನೀರಲ್ಲಿ ಮುಳುಗಿಸ್ಬಿಟ್ಟು ಇದಕ್ಕೊಂದು ಬಟ್ಟೆ ಕಟ್ಟಿ ಇದನ್ನು ಬಿಸಿಲಲ್ಲಿ ಇಡಬೇಕು. ಮತ್ತು ಹಿಂಡಿ ನಾವು ಟೊಮೊಟೊನ ಸೈಡ್ ಮಾಡಿ ಇಟ್ಕೊಂಡಿದ್ದೀವಿ, ಅದನ್ನು ಕೂಡ ಬಿಸಿಲಲ್ಲಿ ಇಡಬೇಕು. ಇದು ಬಿಸಿಲಲ್ಲಿ ಮಾಡುವಂತಹ ಪದಾರ್ಥ. ಈ ಥರ ಹಿಂಡಬೇಕು ಇದನ್ನು ಚೆನ್ನಾಗಿ. ನಾನು ಫಸ್ಟ್ ನೀರು ತೋರಿಸ್ನಲ್ಲ, ಈ ಥರ ಹಿಂಡಬೇಕು. ಹಿಂಡಿದ್ರೆ ಅಷ್ಟು ನೀರು ಬರುತ್ತೆ. ಹಿಂಡಿ ಹಿಂಡಿ ಈ ಥರ ತೆಗೆದಿಟ್ಕೊಂಡಿದ್ದೀನಿ ನಾನು ಟೊಮೊಟೊ ಪೀಸ್ಗಳ್ನ. ಚಿಕ್ಕ ಚಿಕ್ಕದಾಗಿ ಟೊಮೊಟೊ ಕಟ್ ಮಾಡ್ಕೊಂಡಿರಬೇಕು. ಈ ಥರ ಹಿಂಡಿದರೆ ರಸ ಎಲ್ಲ ಬರುತ್ತೆ. ಆ ರಸ ಎಲ್ಲ ತೆಗೆದ್ಬಿಟ್ಟು ಈ ಟೊಮೊಟೊ ಪೀಸ್ಗಳನ್ನು ಈ ಥರ ನಾವು ಒಂದು ತಟ್ಟೆಗೆ ಅಥವಾ ಒಂದು ಮರಕ್ಕೆ ಇಟ್ಕೋಬೇಕು. ತಟ್ಟೆ ಆದರೆ ಸರಿ ಬರಲ್ಲ, ಯಾಕಂದರೆ ಉಪ್ಪಲ್ಲಿ ನೆಂದಿರೋದು ಇದು. ಉಪ್ಪು ಚೆನ್ನಾಗಿ ಹಿಡ್ದಿರುತ್ತೆ ಟೊಮೊಟೊ 3 ದಿವಸ ಬಿಟ್ಟಿದ್ದಕ್ಕೆ ಉಪ್ಪಲ್ಲಿ. ಅದಕ್ಕೋಸ್ಕರ ಪ್ಲಾಸ್ಟಿಕ್ ಯೂಸ್ ಮಾಡ್ಬೋದು ಒಣಗಿಸೋಕ್ಕೆ. ಬೇರೆ ಇಂಡಾಲಿಯಮ್ ಆಗಲಿ ಸ್ಟೀಲ್ದು ಯೂಸ್ ಮಾಡ್ಬೋದು, ಸ್ಟೀಲ್ದು ಕೂಡ ಯೂಸ್ ಮಾಡ್ಬೋದು. ಅಥವಾ ಈ ಥರ ಗಟ್ಟಿ ಮರ ಇರುತ್ತಲ್ಲ ಅದನ್ನು ಯೂಸ್ ಮಾಡ್ಬೋದು. ಈ ಥರ ಮರದಲ್ಲಿ ಹಾಕಿ ಇದನ್ನು ಬಿಸಿಲಲ್ಲಿ ಇಡಬೇಕು. ಇವಾಗ ಡೈರೆಕ್ಟ್ ಬಿಸಿಲಲ್ಲಿ ಧೂಳು ಬರೋ ಥರ ಇದ್ದರೆ, ರೋಡು ಇದ್ದು ತುಂಬ ವೆಹಿಕಲ್ಸ್ ಎಲ್ಲ ಓಡಾಡಿದರೆ ಧೂಳು ಬಂದರೆ ಇದ್ರ ಮೇಲೆ ಒಂದು ತೆಳುವಾದಂತಹ ಬಟ್ಟೆನ ಹಾಕ್ಬಿಟ್ಟು ಮುಚ್ಚಿಬಿಟ್ಟು ನಾವು ಇಡಬೇಕು ಬಿಸಿಲಿಗೆ. ಧೂಳು ಬರಲ್ಲ, ಟೆರೆಸ್ ಮೇಲೆ ತುಂಬ ಹೈಟಲ್ಲಿದೆ ಅಥವಾ ಇಂಟೀರಿಯರ್ ಇದೆ ಅಂದರೆ ನಾವು ಡೈರೆಕ್ಟ್ ಬಿಸಿಲಿಗೆ ಇಡ್ಬೋದು. ನಾನು ಬಟ್ಟೆ ಮುಚ್ಚಿದ್ದೀನಿ, ಅದನ್ನೆಲ್ಲ ತೆಗ್ದಿದ್ದೀನಿ. ಇವಾಗ ತೆಗೆದ್ಬಿಟ್ಟು ತೋರಿಸ್ತಾ ಇದ್ದೀನಿ. ಈ ಥರ ಒಣಗಿದೆ ಟೊಮೆಟೊ. ನಾನು ಟೊಮೆಟೊ ಒಂದು ವಾರ ಒಣಗಿಸ್ಬೇಕು, ಅದು ಬೇಗ ಒಣಗೋದಿಲ್ಲ. ಒಂದು ವಾರ ಬಿಸಿಲಲ್ಲಿ ಇಡಬೇಕು. ಇದು ನೋಡಿ, ಇದನ್ನು ಬಟ್ಟೆ ಕಟ್ಟಿ ಹೇಗೆ ಬಿಸಿಲಲ್ಲಿ ಇಟ್ಟಿದ್ದೀನಿ ನಾನು. ಧೂಳು ಬೀಳಬಾರ್ದು ಅಂತ ಒಂದು ಚೆನ್ನಾಗಿರೋ ಒಗೆದು ಶುಭ್ರವಾಗಿರುವಂಥ ಒಂದು ಟವಲ್ನ ಅದಕ್ಕೆ ಕಟ್ಟಿ ಬಿಸಿಲಲ್ಲಿಟ್ಟಿದ್ದೀನಿ. ಈಗ ಇದನ್ನು ಒಂದು ವಾರ ಬಿಡಬೇಕು. ಇದು ಟೊಮೊಟೊ ಎಲ್ಲ ಗರಿ ಗರಿ ಆಗಬೇಕು, ಸಂಡಿಗೆ ಥರ. ಅಲ್ಲಿವರೆಗೂ ಇದನ್ನು ಒಂದು ವಾರ ಒಣಗಿಸ್ಬೇಕು. ಒಂದು 8 ದಿವಸ ಒಣಗಿಸಿದ್ರೆ ಇದು ಗರಿ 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 ಆಗುತ್ತೆ. ಉಪ್ಪಿನೊಂದಿಗೆ ನೆಂದಿರೋದು ಟೊಮೆಟೊ ಗರಿ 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 ಸಂಡಿಗೆ ಥರ ಒಣಗುತ್ತೆ ಬಿಸಿಲಿಗೆ. ಈ ಪದಾರ್ಥ ಮಾಡಬೇಕಂದ್ರೆ ಚೆನ್ನಾಗಿ ಬಿಸಿಲಿರಬೇಕು. ಈ ಇದು ನೀರಿತ್ತಲ್ಲ, ಟೊಮೆಟೊ ನೀರು ಬಿಟ್ಟಿರೋದು, ಆ ನೀರಲ್ಲಿ ಹುಣಸೆಹಣ್ಣು ಹಾಕಿದ್ನಲ್ಲ, ಅದನ್ನು ಕೂಡ ಬಟ್ಟೆ ಕಟ್ಟಿಟ್ಟಿದ್ನಲ್ಲ, ಅದು ಕೂಡ ಬಿಸಿಲಲ್ಲಿಟ್ಟಿದ್ದೆ. ಅದು ಈ ಥರ ಕಾಣಿಸ್ತಾ ಇದೆ ಇವಾಗ. ಈಗ ನೋಡಿ, ಟೊಮೆಟೊ ಫುಲ್ಲು ಒಣಗಿದೆ. 8 ದಿವಸ ನಾನು ಒಣಗಿಸಿದ್ದಕ್ಕೆ ಈ ಥರ ಒಣಗಿದೆ ಟೊಮೆಟೊ, ಸಂಡಿಗೆ ಥರ ಒಣಗಿದೆ. ಉಪ್ಪೆಲ್ಲ ಮೇಲೆ ಕಾಣ್ತಾ ಇದೆ ನಿಮಗೆ, ಉಪ್ಪು ಯಾವ ಥರ ಕೋಟಿಂಗ್ ಆಗಿದೆ ಅದಕ್ಕೆ ಅಂತ. ಈ ಥರ ಕೋಟಿಂಗ್ ಆಗಿರಬೇಕು, ಇಲ್ಲಾಂದರೆ ಕೆಟ್ಟೋಗ್ಬಿಡುತ್ತೆ. ಕೆಡುವಂಥ ಪದಾರ್ಥ, ನೀರು ಜಾಸ್ತಿ ಇರುತ್ತಲ್ಲ, ಹೀಗಾಗಿ ಅಲ್ಲಿವರೆಗೂ ಇತ್ತು ನೀರು. ನಾನು ಟೊಮೆಟೊದು ತೆಗೆದಿದ್ದು ಅಲ್ಲಿವರೆಗೂ ಇತ್ತು. ಬಿಸಿಲಲ್ಲಿ ಇಟ್ಟಾಗ ಇಷ್ಟು ಕಡಿಮೆ ಆಯಿತು, ನೀರಿನ ಅಂಶ ಎಲ್ಲ ಹೋಗಿ ಹುಳಿ ಜೊತೆಗೆಲ್ಲ ಮಿಕ್ಸ್ ಆಗಿದೆ ಅದು. ಈಗ ಇದನ್ನು ಈ ಟೊಮೆಟೊನ ನಾವು ಒಣಗಿಸಿರುವಂಥ ಡ್ರೈಡ್ ಟೊಮೆಟೊ ಏನಿದೆ ಅದನ್ನು ಮಿಕ್ಸಿಗೆ ಹಾಕ್ಕೋಬೇಕು. ಮಿಕ್ಸಿಗೆ ಹಾಕ್ಕೊಂಡು ಪೌಡ್ರ್ ಮಾಡ್ಕೋಬೇಕು, ಚೆನ್ನಾಗಿ ನುಣ್ಣಗೆ ಪೌಡ್ರ್ ಮಾಡ್ಕೋಬೇಕು. ಆಮೇಲೆ ಹುಣಸೆಹಣ್ಣಿಂದ ಏನಿದೆ ಇದನ್ನು ಕೂಡ ಮಿಕ್ಸಿಗೆ ಹಾಕ್ಕೋಬೇಕು. ಇದು ಕೂಡ ನುಣ್ಣಗೆ ಚಟ್ನಿ ಥರ ಆಗಬೇಕು. ಆಮೇಲೆ ಎರಡನ್ನು ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿ ಅದಕ್ಕೆ ರೆಡ್ ಚಿಲ್ಲಿ ಪೌಡರ್ ಮಿಕ್ಸ್ ಮಾಡಬೇಕು. ಎಷ್ಟು ಅಳತೆಗೆ ಎಷ್ಟು ಬೇಕು ಅಂದರೆ, ಇಲ್ಲಿ 4 kg ಟೊಮೆಟೊಗೆ ಅರ್ಧ kg ಹುಣಸೆಹಣ್ಣು, ಒಂದು 550 ಗ್ರಾಮ್ ಉಪ್ಪು, ಒಂದು 150 ಗ್ರಾಮು ಅರಿಶಿನ ಪುಡಿ, ಮತ್ತು ಒಂದು ನೋಡಿ ಈ ಥರ ಚೆನ್ನಾಗಿ ಪೇಸ್ಟ್ ಬರೋ ಥರ ಈ ಹುಣಸೆಹಣ್ಣು ಇದೆ ಇದರಲ್ಲಿ, ಇದನ್ನು ಚೆನ್ನಾಗಿ ನಾವು ಮಿಕ್ಸಿಗೆ ಹಾಕೋಬೇಕು. ಮತ್ತು ಇವಾಗ ರೆಡ್ ಚಿಲ್ಲಿ ಪೌಡ್ರ್ ಎಷ್ಟು ಹಾಕ್ತೇನೆ ಅಂತ ನೋಡೋಣ. ವೀಡಿಯೋ ಸ್ಕಿಪ್ ಮಾಡ್ದಿರ ನೋಡಿ, ಗೊತ್ತಾಗುತ್ತೆ ನಾನು ಎಷ್ಟು ಹಾಕಿದೆ ಅಂತ ರೆಡ್ ಚಿಲ್ಲಿ ಪೌಡರ್ನ. ಮತ್ತು ಸ್ನೇಹಿತರೆ, ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಹಾಗೆ ನೋಡ್ತಾ ಇದ್ದೀರಾ, ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ. ಮತ್ತು ಯಾರು ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದೀರಾ ಅವ್ರಿಗೆ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಹೀಗೆ ನಿಮ್ಮ ಸಪೋರ್ಟು ನನ್ನ ಚಾನಲ್ಗೆ ಇರಲಿ. ಮತ್ತು ನನ್ನ ಚಾನಲ್ಲು 2000 ಸಬ್ಸ್ಕ್ರೈಬರ್ ಕೌಂಟನ್ನು ಕ್ರಾಸ್ ಮಾಡಿದೆ. ಇದಕ್ಕೆಲ್ಲ ಕಾರಣ ನನ್ನ ಯೂಟ್ಯೂಬ್ ಫ್ಯಾಮಿಲಿ ಆದ ನೀವು. ನೀವು ಈ ಥರ ಸಪೋರ್ಟ್ ಮಾಡಿರೋದಕ್ಕೇ ಚಾನಲ್ಲು 2000 ಸಬ್ಸ್ಕ್ರೈಬರ್ ಕೌಂಟನ್ನು ಪೂರ್ಣಗೊಳಿಸಿದೆ. ಆ ಸಂತೋಷಕ್ಕೆ ನಿಮಗೆಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ. ಮತ್ತು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಹಾಗೆ ನೋಡ್ತಾ ಇದ್ದಾರೆ ತುಂಬ ಜನ, ನಂಗೆ ಗೊತ್ತು ತುಂಬ ಜನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಹಾಗೆ ನೋಡ್ತಾ ಇದ್ದಾರೆ, ಅವರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮತ್ತು ನಾವಿಲ್ಲಿ ಸೌಟುಗಳನ್ನು ನಾವೇನು ಬಳಸ್ತೀವಿ ಇದಕ್ಕೆ, ಅದು ಕೂಡ ನೀರಿನ ಅಂಶ ಇರಬಾರ್ದು, ಎಲ್ಲ ಒಣಗಿರಬೇಕು. ಇದು ಮಿಕ್ಸಿ ಜಾರ್ ಆಗಲಿ ಬುಟ್ಟಿ ಆಗಲಿ, ನಾವು ಬಳಸೋವಂಥ ಪ್ರತಿಯೊಂದು ಪರಿಕರಗಳು ಶುಭ್ರವಾಗಿ ಒಣಗಿರಬೇಕು, ನೀರಿನ ಅಂಶ ಇರಬಾರ್ದು ಅದರಲ್ಲಿ. ನಾನು ಪುಡಿ ಮಾಡಿದಾಗ ಟೊಮೆಟೊನ ಈ ಥರ ಆಗಿದೆ. ಇದನ್ನು ಇನ್ನೂ ಒಂದು ಸಲ ಚೆನ್ನಾಗಿ ಪುಡಿ ಮಾಡಬೇಕು. ಒಂದು ರೌಂಡ್ ಹಾಕಿದ್ದೆ. ಈಗ ನಾನು ಎಷ್ಟು ಗ್ರಾಮು ಇದನ್ನು ಹಾಕ್ತಾಯಿದ್ದೀನಿ ಅಂದರೆ, ಇದು 125 ಗ್ರಾಮ್ದು ಬೌಲು ಅಳತೆದು. ಈಗ ಇದು 250 ಗ್ರಾಮು ಹಾಕಿದ್ದೀನಿ. ನೀವು ಖಾರ ತಿನ್ನೋರಾದರೆ ಇನ್ನೂ ಹಾಕ್ಕೋಬೋದು. ಖಾರ ಕಡಿಮೆ ತಿನ್ನೋರಾದರೆ ಒಂದು 200 ಅಥವಾ 250 ಗ್ರಾಮ್ ಸಾಕು. ಈಗ ನಾನು ಇದು ಟೊಮೊಟೊನ ಚೆನ್ನಾಗಿ ಪುಡಿ ಮಾಡಿದ್ನಲ್ಲ, ಅದನ್ನು ಇದಕ್ಕೆ ಮಿಕ್ಸ್ ಮಾಡ್ತಾಯಿದ್ದೀನಿ. ಮಿಕ್ಸ್ ಮಾಡಿ ಮೂರೂ ಚೆನ್ನಾಗಿ ಮತ್ತೆ ಮಿಕ್ಸಿಗೆ ಹಾಕ್ಕೊಂಡು ಮಿಕ್ಸ್ ಮಾಡಬೇಕು. ಯಾಕಂದರೆ ಕೈಯಲ್ಲಿ ಮಿಕ್ಸ್ ಮಾಡಿದಷ್ಟು ಚೆನ್ನಾಗಿ ಮಿಕ್ಸ್ ಆಗೋದಿಲ್ಲ. ಇದನ್ನು ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ತಿರುಗಿ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಸೂಪರಾಗಿರುವಂತಹ 2-3 ವರ್ಷಗಳವರೆಗೂ ಏನೂ ಕೆಡದೇ ಇರುವಂಥ, ಇಷ್ಟು ನೀವು ಶ್ರದ್ಧೆಯಿಂದ ಮಾಡಿದ್ರೆ ಈ ತೊಕ್ಕು ಕೆಡೋದಿಲ್ಲ. ಇದು ಏನು ಅಂದರೆ ಟೊಮೆಟೊ ತೊಕ್ಕು. ಇದಕ್ಕೆ ಹೆಚ್ಚಿಗೆ ಇಂಗ್ರೀಡಿಯೆಂಟ್ಸ್ ಏನೂ ಬೇಡ, ಇಷ್ಟಿದ್ದರೆ ಸಾಕು. ಟೊಮೆಟೊ, ಹುಣಸೆಹಣ್ಣು ಮೇನ್ ಬೇಕು, ಖಾರದ ಪುಡಿ, ಉಪ್ಪು, ಅರಿಶಿನ ಪುಡಿ ಇಷ್ಟಾದರೆ ಸಾಕು. ಇದಕ್ಕೆ ಮಸಾಲೆಗಳನ್ನು ಏನೂ ಬೆರೆಸೋದಿಲ್ಲ. ಇದು ರೆಡಿಮೇಡ್ ಸಿಗುತ್ತೆ ಅಂಗಡಿನಲ್ಲಿ, ಆದರೆ ಅದರಲ್ಲಿ ತುಂಬ ಉಪ್ಪಿನಂಶ ಇರುತ್ತೆ. ಇಲ್ಲಿ ನಾವು ಮನೇಲಿ ಮಾಡೋದಾದರೆ ಉಪ್ಪಿನಂಶನ ನಾವು ಕಡಿಮೆ ಮಾಡಿಕೊಂಡು ಮಾಡ್ಕೋಬೋದು. ಹಾಗಂತ ತುಂಬ ಕಡಿಮೆ ಮಾಡಿದ್ರೂ ಕೂಡ ಕೆಟ್ಟೋಗುತ್ತೆ. ನಾನು ಇನ್ನೂ ಒಂದು ಸ್ವಲ್ಪ ಹಾಕೋತಾ ಇದ್ದೀನಿ, ಖಾರ ಕಡಿಮೆ ಅಂತ ಅನ್ನಿಸ್ತು, ಸ್ವಲ್ಪ ಮತ್ತೊಂದು 50 ಗ್ರಾಮಷ್ಟು ಖಾರದ ಪುಡಿ ಅದ್ರಾಗ ಉಳಿಸಿದ್ದೆ, ಅದನ್ನು ಆಮೇಲೆ ಮಿಕ್ಸ್ ಮಾಡ್ತೀನಿ.
ಈಗ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು 3-4 ದಿವಸ ಅದು ಹೊಂದ್ಕೊಳ್ಳಿ ಅಂತ ಬಿಟ್ಟಿದ್ದೆ. ಆಮೇಲೆ ಇವಾಗ ನಾನು ಚೆನ್ನಾಗಿ ಅದನ್ನು ಬೇರೆ ಡಬ್ಬದಲ್ಲಿ ಸ್ಟಾಕ್ ಮಾಡಿ ಇಟ್ಕೋಬೇಕು. ಆಮೇಲೆ ಅದನ್ನು ನಾವು ಇಲ್ಲಿ ಬಳಸೋವಾಗ ಎಣ್ಣೆ, ಕಡಲೆ ಬೀಜದ ಎಣ್ಣೆನ ಬಳಸಬೇಕು. ರಿಫೈನ್ಡ್ ಆಯಿಲ್ಗಿಂತ ಕಡಲೆ ಬೀಜ ಎಣ್ಣೆ ಚೆನ್ನಾಗಿರುತ್ತೆ ಈ ತೊಕ್ಕಿಗೆ. ಎಣ್ಣೆ ಇಟ್ಬಿಟ್ಟು ಸಾಸಿವೆ, ಜೀರಿಗೆ ಹಾಕೋಂಗಿಲ್ಲ, ಸಾಸಿವೆ ಹಾಕ್ಬಿಟ್ಟು ಇಂಗು ಮತ್ತು ಒಂದು ಗೆಡ್ಡೆ ಬೆಳ್ಳುಳ್ಳಿ ಹಾಕ್ಬಿಟ್ಟು ಚೆನ್ನಾಗಿ ಕರಿಬೇವು ಹಾಕ್ಬಿಟ್ಟು ಇಂಗು ಹಾಕ್ಬಿಟ್ಟು ಆಮೇಲೆ ಇದನ್ನು ಮೆಣಸಿನ್ಕಾಯಿ ಬೇಕಾದ್ರೆ ಮುರಿದು ಹಾಕ್ಕೋಬೋದು, ಒಣಮೆಣ್ಸಿನ್ಕಾಯಿ ಮುರಿದು ಹಾಕ್ಕೊಂಡ್ಬಿಟ್ಟು ಒಗ್ಗರಣೆಗೆ ಇದನ್ನು ತೊಕ್ಕನ್ನು ನಾವು ಏನು ಮಾಡಿಟ್ಕೊಂಡಿದ್ದೀವಿ ಬಳಸೋವಾಗ ಇಷ್ಟನ್ನು ತಕ್ಕೊಂಡು ಒಗ್ಗರಣೆ ಹಾಕ್ಕೊಂಡು ನಾವು ಬಳಸಲಿಕ್ಕೆ ಇಟ್ಕೋಬೇಕು. ಅದನ್ನು ಉಪ್ಪಿನಕಾಯಿ ಥರ ಅದನ್ನು ನಾವು ಬೇರೆ ಜಾರಲ್ಲಿ ಶೇಖರಣೆ ಮಾಡಿ ಇಟ್ಕೋಬೋದು. ಇದು ಟೊಮೆಟೊ ನೀವು ಸೀಸನ್ ಇದ್ದಾಗ, ರೇಟ್ ಕಡಿಮೆ ಇದ್ದಾಗ, ಇದು ಉಪ್ಪು ಕಡಿಮೆ ಅನ್ನಿಸ್ತಿತ್ತು, ಅದಕ್ಕೆ ನಾನು ಉಪ್ಪು ಹಾಕ್ಕೊಂಡೆ ಇದಕ್ಕೆ ಮೇಲೆ. ಉಪ್ಪು ನೀವು ಕಡಿಮೆ ಹಾಕ್ಕೊಂಡಾಗ ಮೇಲೆ ಬೇಕು ಅನ್ಸಿದ್ರೆ ಈ ಥರ ಹಾಕ್ಕೋಬೋದು. ಈ ಟೊಮೆಟೊ ಸೀಸನ್ ಇರಬೇಕು, ಮತ್ತು ಬಿಸಿಲುಗಾಲ ಇರಬೇಕು. ಈಗ ಟೊಮೆಟೊ ಕಡಿಮೆ ಇದೆ, ತುಂಬ ಕಡಿಮೆ ಇದೆ, ಮತ್ತು ಸೀಸನ್ ಚೆನ್ನಾಗಿ ಬರ್ತಾಯಿದೆ ಟೊಮೆಟೊ. ಒಳ್ಳೊಳ್ಳೆ ಟೊಮೆಟೊ, ಕೆಂಪಗೆ ಚೆನ್ನಾಗಿರೋದು ಟೊಮೆಟೊ, ಹಣ್ಣಾಗಿರೋ ಟೊಮೆಟೊ ತೊಗೋಬೇಕು. ಮತ್ತು ಬಿಸಿಲಲ್ಲಿ ತುಂಬ ಬಿಸಿಲು ಇರಬೇಕು ಇದಕ್ಕೆ. ಈಗಿದೆ ನೋಡಿ, ಈಗ ಟೈಮ್ ಹೇಗಿದೆ ಅಂದರೆ ತುಂಬ ಬಿಸಿಲು, ಮನೇಲಿ ಇರೋಕ್ಕಾಗಲ್ಲ, ಹಬೆ ಹಬೆ ಇದೆಯಲ್ಲ, ಈ ಥರ ಬಿಸಿಲಿದ್ದರೆ ಚೆನ್ನಾಗಿ ಒಣಗುತ್ತೆ, ಕೆಡೋದಿಲ್ಲ. ನಾನು 2 ವರ್ಷ ಆಯಿತು, ಹೋದ ಸಲ ಒಂದು ಮಾಡಿದ್ದೆ ನಾನು, 2 ವರ್ಷದ ಹಿಂದೆ ಒಮ್ಮೆ ಮಾಡಿದ್ದೆ, ಮತ್ತು ಈ ವರ್ಷ ಮಾಡಿದ್ದೀನಿ. ತುಂಬ ಚೆನ್ನಾಗಿ ಬರುತ್ತೆ ಟೊಮೆಟೊ ತೊಕ್ಕು. ಎಲ್ಲರೂ ಮಾಡಿ ನೋಡಿ, ಸ್ವಲ್ಪ ಶ್ರದ್ಧೆಯಿಂದ ಮಾಡಿದ್ರೆ ಚೆನ್ನಾಗಿರೋ ಟೊಮೆಟೊ ತೊಕ್ಕು ರೆಡಿಯಾಗುತ್ತೆ. ಇನ್ನೊಂದು ಸಲ ಒಗ್ಗರಣೆ ಹಾಕ್ತಾಯಿದ್ದೀನಿ. ಒಂದು ಸಲ ಒಗ್ಗರಣೆ ಹಾಕಿ ತೋರಿಸಿದ್ನಲ್ವ, ಅದರಲ್ಲಿ ಒಣಮೆಣ್ಸಿನ್ಕಾಯಿ ಹಾಕಿರಲಿಲ್ಲ, ಇದರಲ್ಲಿ ಒಣಮೆಣ್ಸಿನ್ಕಾಯಿ ಹಾಕಿದ್ದೀನಿ. ಯಾರು ಇದನ್ನು ನೋಡಿ ಟೊಮೆಟೊ ತೊಕ್ಕು ಮಾಡ್ಕೊಳ್ಳಿ. ಇದು ಆಂಧ್ರ ಶೈಲಿಯ ಟೊಮೆಟೊ ತೊಕ್ಕು. ಇದು ನಮ್ಮ ತಂಗಿ ವಾಣಿ ಅವರ ಓರ್ಗಿತ್ತಿ ಅರುಣ ಅವರು ಹೇಳಿಕೊಟ್ಟಿರೋವಂಥ ರೆಸಿಪಿ. ಸೊ ಈ ವಿಡಿಯೋ ಅವ್ರಿಗೋಸ್ಕರನೇ ಡೆಡಿಕೇಟ್ ಮಾಡಿದ್ದೀನಿ. ಸಾಸಿವೆ ಹಾಕಿದ್ದೀನಿ ಎಣ್ಣೆಗೆ, ಎಣ್ಣೆ ಕಾದ್ಮೇಲೆ ಮತ್ತು ಇದು ಸಾಸಿವೆ ಹಾಕಿದ ಮೇಲೆ ಚೂರು ಕರಿಬೇವು, ಇಂಗು, ಬೆಳ್ಳುಳ್ಳಿ ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಆದಮೇಲೆ ನಾವು ಇದನ್ನು ಹಾಕ್ಕೋಬೋದು. ತೊಕ್ಕನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಸೂಪರಾಗಿರುವಂಥ ತೊಕ್ಕು ಅನ್ನಕ್ಕೆ, ತುಂಬ ಬಿಸಿ ಬಿಸಿ ಅನ್ನ ತುಪ್ಪಕ್ಕೆ ತುಂಬ ಟೇಸ್ಟಿಯಾಗಿರುತ್ತೆ ಇದು. ಬೇಕು ಅಂದವರು ಚಪಾತಿ ರೊಟ್ಟಿಗೂ ಕೂಡ ತಿನ್ಬೋದು, ಆದರೆ ತುಂಬ ಚೆನ್ನಾಗಿರೋದು ಬಿಸಿ ಬಿಸಿ ಅನ್ನ ತುಪ್ಪಕ್ಕೆ ತುಂಬ ಚೆನ್ನಾಗಿರುತ್ತೆ ಇದು. ಯಾರ್ಯಾರಿಗೆ ಯಾವ್ಯಾವುದ್ರ ಜೊತೆ ಕಾಂಬಿನೇಷನ್ ಇಷ್ಟ ಆಗುತ್ತೆ ಅವ್ರು ಯೂಸ್ ಮಾಡ್ಕೋಬೋದು. ನಾನು ಹಿಂಗೆ ಹಾಕ್ತಾಯಿದ್ದೀನಿ ಇಲ್ಲಿ ಇನ್ನೂ ಸ್ವಲ್ಪ ಹಿಂಗೆ ಹಾಕ್ಬಿಟ್ಟು. ಇವಾಗ ಇದರಲ್ಲಿ ಏನೂ ಮಸಾಲೆ ಇಲ್ಲ. ಕೆಲವೊಂದರಲ್ಲಿ ಮಸಾಲೆ ತಿಂದು ತಿಂದು ಬೇಜಾರಾಗಿರುತ್ತೆ. ವಿತೌಟ್ ಮಸಾಲೆ ನಮಗೆ ಏನಾದರೂ ಡಿಶಸ್ ಬೇಕು ಅನಿಸಿದಾಗ ಈ ಥರ ತೊಕ್ಕನ್ನು ನಾವು ಮಾಡ್ಕೋಬೋದು. ಅದನ್ನು ನಾನು ಶೇರ್ ಮಾಡಿದ್ದೀನಿ. ತುಂಬ ಲೆಂದಿ ಆಗಿದೆ ಸ್ವಲ್ಪ ವೀಡಿಯೋ. ಯಾಕೆ ಲೆಂದಿ ಆಗಿದೆ ಅಂದರೆ ಇದು ಮಾಡೋವಾಗ ಒಂಚೂರು ಕೆಡಬಾರ್ದು. ನೀವು ಮಾಡೋಕ್ಕೋಗಿ ನನ್ನ ಚಾನಲ್ ನೋಡಿ ನೀವು ಮಾಡ್ತೀನಿ ಅಂತ ಮಾಡೋಕ್ಕೋಗಿ ಅದು ಕೆಡಬಾರ್ದು ಅಂದ್ಬಿಟ್ಟು ನಾನು ಡಿಟೇಲಾಗಿ ತೋರಿಸಿದ್ದೀನಿ.
ಈ ಥರ ನೀವು ಹೇಳದ್ನಲ್ಲ, ಯಾವುದೇ ಪಾತ್ರೆ ಪರಿಕರಗಳು ಕೂಡ ಶುಭ್ರವಾಗಿ ನೀರಿನ ಅಂಶ ಇಲ್ದಿರೋ ಹಾಗೆ ಒಣಗಿರುವಂಥ ಪಾತ್ರೆಗಳನ್ನು ತಗೋಬೇಕು. ಕೈ ಕೂಡ ನಾವು ಮಾಡೋವಾಗ ಬಳಸೋವಾಗ ಕೈ ಕೂಡ ಒದ್ದೆ ಇರಬಾರ್ದು. ಟೊಮೆಟೊ ಕೂಡ ತೊಗೊಳ್ಳೋವಾಗ ಫಸ್ಟು ಒಂದು ದಿವಸ ಮುಂಚೆನೇ ತೊಳೆದ್ಬಿಟ್ಟು ನಾವು ಇಟ್ಟರೆ ಬಿಸಿಲಿಗೆ ಅದು ಆರಿಬಿಟ್ಟು ಹಾಗೆಯೇ ಅದರ ಮೇಲೆ ನೀರಿನ ಅಂಶ ಎಲ್ಲ ಹೋಗಿರಬೇಕು. ನೋಡಿ, ಒಗ್ಗರಣೆ ಹಾಕಿದ ಮೇಲೆ ಯಾವ ಥರ ಇದೆ ತೊಕ್ಕು ಅಂತ. ಸೂಪರಾಗಿರುವಂತಹ ಟೊಮೆಟೊ ತೊಕ್ಕು ರೆಡಿಯಾಗಿದೆ. ಸೀಸನ್ ವೈಸ್ ಮಾಡ್ಕೊಳ್ಳೋವಂಥದ್ದು ಮತ್ತು ಬಿಸಿಲಿಗೆ ಮಾಡ್ಕೊಳ್ಳೋವಂಥದ್ದು. ಬಿಸಿಲನ್ನು ಸದುಪಯೋಗ ಪಡಿಸ್ಕೊಳ್ಳಿ ಅಂತ ಹೇಳ್ತಾ ಈ ನನ್ನ ವೀಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತು ಹೀಗೆ ಒಳ್ಳೊಳ್ಳೆ ವೀಡಿಯೋಗಳೊಂದಿಗೆ ಬರ್ತೀನಿ. ತುಂಬ ಸಾಂಪ್ರದಾಯಿಕವಾಗಿ ಮಾಡುವಂಥ ರೆಸಿಪಿ ಇದು, ಆಂಧ್ರ ಶೈಲಿಯ ರೆಸಿಪಿ. ಎಲ್ಲರೂ ಮಾಡಿ ನೋಡಿ, ಟೇಸ್ಟ್ ನೋಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಧನ್ಯವಾದಗಳು ಸ್ನೇಹಿತರೆ. ಮತ್ತೆ ಸಿಗ್ತೀನಿ. ಬಾಯ್.